Okay, recording ಆಗ್ತಾ ಇದೆಯಾ? Yes, correct. Hi, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇವತ್ತಿನ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to my YouTube channel. ಸ್ನೇಹಿತರೆ, ತಾವೆಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೊಂಡಿದ್ದೀನಿ. ಸ್ನೇಹಿತರೆ, ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನು ಆನ್ ಮಾಡ್ಕೊಳ್ಳಿ. ನಾವು ಯಾವುದೇ ತರಹದ ಹೊಸ ವಿಡಿಯೋಸನ್ನು ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಗೊತ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಶುರು ಮಾಡೋಣ. ಗುರು, ಪ್ರತಿ ಸಲ ಇದೇ ತರ ಡೈಲಾಗ್ ಹೊಡಿತೀಯಾ, ಏನು ವ್ಲಾಗ್ಸ್ಗಳನ್ನ ಹಾಕಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಏನು ಪ್ರಯೋಜನ ಅಂತೀರಾ? ಈ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಓಕೆ, ಬನ್ನಿ ಇವತ್ತಿನ ಈ ವಿಡಿಯೋ ವಿಷಯಕ್ಕೆ ಬಂದ್ಬಿಡ್ತೀನಿ. ಏನಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇವತ್ತಿನ ದಿವಸ ಆ ತುಂಬಾ ಖುಷಿಯಾಗಿದ್ದೀನಿ ನಾನು ಮತ್ತು ನಮ್ಮ ಸ್ನೇಹಿತರು. ಸ್ನೇಹಿತರನ್ನ ಏನಕ್ಕೆ ಸೇರ್ಸ್ಕೊಂಡೆ ಅಂತ ಈ ವಿಡಿಯೋ ನೋಡ್ರೆ ಗೊತ್ತಾಗುತ್ತೆ ನಿಮ್ಗೆ, ಓಕೆನಾ? ತುಂಬಾ ದಿನಗಳ ಕನಸು ಇವತ್ತಿನ ದಿವಸ ನಮಗೆ ನನಸಾಗಿರೋದು. ತುಂಬಾ ಶ್ರಮ ಪಟ್ಟಿದ್ದೀವಿ, ತುಂಬಾ ಖುಷಿ ಇದೆ. ಯಾರಿಂದ ಸಕ್ಸಸ್ ಸಿಕ್ಕಿದೆ, ಏನ್ ಸಕ್ಸಸ್ ಸಿಕ್ಕಿದೆ, ಏನಪ್ಪ ಇವನು ಟ್ವಿಸ್ಟ್ ಮೇಲೆ ಟ್ವಿಸ್ಟು ಟ್ವಿಸ್ಟ್ ಮೇಲೆ ಟ್ವಿಸ್ಟು ಕೊಡ್ತಾ ಇದ್ದಾನೆ ಅಂತ ಅನ್ಕೊಂತಾ ಇರ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇರೋದು, ಈ ವಿಡಿಯೋ ಪೂರ್ತಿ ನೋಡಿ, ಮಧ್ಯೆ ಎಲ್ಲೂ ಕೂಡ ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಓಕೆನಾ? ಸ್ನೇಹಿತರೆ, ಇವತ್ತಿನ ದಿವಸ ನಾನು ಒಬ್ಬ ಟೆಕ್ ಕನ್ನಡ ಯೂಟ್ಯೂಬನ್ನ ಭೇಟಿ ಮಾಡಕ್ ಹೋಗ್ತಾ ಇದ್ದೀನಿ. Tech with bharath ಅವ್ರನ್ನ ಭೇಟಿ ಮಾಡಕ್ ಹೋಗ್ತಾ ಇದ್ದೀನಿ. ಏನಕ್ಕೆ ಇವ್ರನ್ನ ಭೇಟಿ ಮಾಡಕ್ ಹೋಗ್ತಾ ಇದ್ದೇನೆ ಅಂತಂದ್ರೆ, ಹ್ಮ್ ಡೈರೆಕ್ಟ್ ಆಗಿ ಅವ್ರ ಲೊಕೇಶನ್ಗೆ ಹೋಗ್ಬಿಡೋಣ, ಏನಂತೀರಾ? ಡೈರೆಕ್ಟ್ ಆಗಿ ಅವ್ರ ಲೊಕೇಶನ್ಗೆ ಹೋಗ್ಬಿಟ್ಟು ಅವ್ರನ್ನ ಮಾತಾಡ್ಸೋಣ, ನಿಮ್ಗೆ ಗೊತ್ತಾಗುತ್ತೆ ಏನಕ್ಕೆ ಅಂತ ಹೇಳಿ, ಓಕೆನಾ? ಸರಿ, ಮತ್ತೆ ನೀ ಇನ್ನೇನು ತಡ, ಡೈರೆಕ್ಟ್ ಆಗಿ ಅವ್ರ ಲೊಕೇಶನ್ಗೆ ಹೋದ್ಮೇಲೆ ಭೇಟಿ ಆಗೋಣ, ಏನಂತೀರಾ? ಓಕೆನಾ? ಬನ್ನಿ ಸ್ನೇಹಿತರೆ. ಹಾಗಾದ್ರೆ tech youtuber ಅಂದ್ರೆ ಯಾರು, ನಾನು ಯಾಕೆ ಬಂದಿದ್ದೀನಿ ಅಂತ ಇವಾಗ ಹೇಳ್ತೀನಿ ವಿಡಿಯೋದಲ್ಲಿ. ಇವರು ಹೆಸರು ಬಂದ್ಬಿಟ್ಟು ಭರತ್ ಅಂತ ಹೇಳಿ, ತುಂಬಾ ಚಿಕ್ಕ ಹುಡುಗ, ಓಕೆನಾ? ಸ್ಕೂಲಿಗೆ ಹೋಗುವಂತಹ ಒಬ್ಬ ಬಾಲಕ, ಓಕೆನಾ? ಅವ್ರನ್ನ ಮೀಟ್ ಮಾಡಕ್ ಬಂದಿದ್ದೀನಿ ನಾನು. ಯಾಕೆ ಬಂದಿದ್ದೀನಿ ಅಂತಂದ್ರೆ, ನಮ್ಮ ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಆಗಿದೆ. ಸೊ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನನಗೆ ವಿಡಿಯೋಸನ್ನ ಹಾಕ್ತೀನಿ, ಎಲ್ಲ ಅಪ್ಲೋಡ್ ಮಾಡ್ತೀನಿ, ಎಲ್ಲ ಓಕೆ. ಬಟ್ ಕೆಲವೊಂದು ವಿಚಾರಗಳು ನಮ್ಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಇವರಿಗೆ ಯೂಟ್ಯೂಬ್ ಬಗ್ಗೆ ಫುಲ್ ಕಂಪ್ಲೀಟ್ ಮಾಹಿತಿ ಗೊತ್ತು. ತುಂಬಾ ಜನರು ಮಾನಿಟೈಸ್ ಮಾಡ್ಕೊಟ್ಟಿದ್ದಾರೆ, ತುಂಬಾ ಜನ ಯೂಟ್ಯೂಬರ್ಸು ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ ಇವರಿಂದ, ಇವ್ರ ಸಹಾಯದಿಂದ. ಸೊ ಹಾಗಾಗಿ ನಮ್ಮ ಯೂಟ್ಯೂಬ್ಗೂ ಕೂಡ ಮಾನಿಟೈಸ್ ಮಾಡ್ಕೋಬೇಕು ಅಂಥೇಳಿ ಇವತ್ತು ನಾವು ಇವ್ರನ್ನ ಮೀಟ್ ಮಾಡಕ್ ಬಂದಿದ್ದೀನಿ. ಯಾರಪ್ಪ ಇವರು ಅಂತ ಇವಾಗ ನಿಮಗೆ ತೋರಿಸ್ಕೊಡ್ತೀನಿ. ಇವರು ತುಂಬಾ ಚಿಕ್ಕ ವಯಸ್ಸು ಇವರದ್ದು, ಸ್ಕೂಲಿಗೆ ಹೋಗ್ತಾರೆ, ಓಕೆನಾ? ತುಂಬಾ ಚಿಕ್ಕ ವಯಸ್ಸಿನ ಹತ್ರ ಏನಪ್ಪ ಕೆಲಸ ಇವನಿಗೆ ಅಂತ ನೋಡ್ತಾ ಇದ್ದೀರಾ?
ವಯಸ್ಸು ಚಿಕ್ಕದಾಗಿರ್ಬೋದು, ಹಿರಿಯರು ಗಾದೆ ಹೇಳಿದ್ದಾರೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಹಾಗೆ ಇವರು ಹಾಗೆ ಇದ್ದಾರೆ. ಏನಕ್ಕಂತಂದ್ರೆ ತುಂಬ ಚಿಕ್ಕ ವಯಸ್ಸಲ್ಲಿ ತುಂಬ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಈ ವಿಡಿಯೋ ಯಾರು ನೋಡ್ತಿರೋ ಬಿಡ್ತಾರೋ ಗೊತ್ತಿಲ್ಲ, ನನಗಂತೂ ಇವ್ರ ಕಂಡ್ರೆ ತುಂಬ ಹೆಮ್ಮೆ. ಅದಕ್ಕೋಸ್ಕರ ಇವ್ರ ಬಗ್ಗೆ ಒಂದು ವಿಡಿಯೋ ಮಾಡಲೇಬೇಕು ಅಂತ ಹೇಳಿ, ಮತ್ತು ನನಗೂ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇದ್ವು ಇವ್ರ ಜೊತೆ. ಸೊ ಹಾಗಾಗಿ ಬಂದಿದ್ದೀನಿ ಇವತ್ತು. ಅವ್ರ ಮನೆ ಮುಂದ್ಗಡೆನೆ ನಿಂತ್ಕೊಂಡಿದ್ದೀನಿ. ಇವಾಗ ಅವ್ರನ್ನ ಭೇಟಿ ಮಾಡೋಣಂತೆ, ಅವ್ರ ಬಗ್ಗೆ ಅವ್ರ ಹತ್ರ ಮಾತಾಡಿಸ್ತೀನಿ, ಏನೇನು ಮಾತಾಡ್ತಾರೆ ಎಲ್ಲ ನೋಡಿರಂತೆ. ವಿಡಿಯೋನ ಕೊನೆ ತನಕ ನೋಡಿ, ಓಕೆನಾ? ನೀವೇನಾದರೂ ಕನ್ನಡ ಯೂಟ್ಯೂಬರ್ಸ್ ಆಗಿದ್ದರೆ ನಿಮಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಯೂಟ್ಯೂಬ್ ಹೇಗೆ ಮಾಡಬೇಕು, ಯೂಟ್ಯೂಬಲ್ಲಿ ವಿಡಿಯೋಸನ್ನು ಹೇಗೆ ಹಾಕಬೇಕು, ಅವ್ರ ಚಾನಲಲ್ಲಿ ಈ ಕನ್ನಡ ಯೂಟ್ಯೂಬರ್ಸ್ ಯಾರ್ಯಾರಿದ್ದಾರೆ ಎಲ್ಲರಿಗೂ ಹೆಲ್ಪ್ ಆಗುವಂತಹ ಕಂಟೆಂಟನ್ನು ಇವರು ಮಾಡ್ತಾರೆ. ಇವರು ಟೆಕ್ ರಿಲೇಟೆಡ್ ವಿಡಿಯೋಸನ್ನು ಮಾಡ್ತಾರೆ. ಅಂದರೆ ಯೂಟ್ಯೂಬ್ ಬಗ್ಗೆ ಏನೇನು ಮಾಹಿತಿಗಳು ಬೇಕು ಕನ್ನಡದಲ್ಲಿ ಇವರ ಚಾನಲ್ನಲ್ಲಿ ಪ್ರಸಾರ ಮಾಡ್ತಾರೆ, tech with bharath ಅಂತ ಹೇಳಿಬಿಟ್ಟು. ಇವಾಗ ನಾನು ಅವ್ರ ಮನೆ ಮುಂದ್ಗಡೆನೆ ನಿಂತ್ಕೊಂಡಿದ್ದೀನಿ. ತುಂಬ ಹೊತ್ತಾಯಿತು ನಾನು ಬಂದು. ನಮ್ಮ ಚಾನಲ್ಗೆ ಮಾನಿಟೈಸ್ ಮಾಡ್ಕೋಬೇಕಾಗಿತ್ತು. ನಮ್ಮ ಚಾನಲ್ ಅಂತಂದ್ರೆ ಈ ಚಾನಲ್ ಅಂತ ಅನ್ಕೋಬೇಡಿ, ಈ ಚಾನಲ್ಗೆ ಇನ್ನೂ ಮಾನಿಟೈಸ್ ಆಗಿಲ್ಲ. ನಮ್ದು ಇನ್ನೊಂದು ಚಾನಲ್ ಇದೆ, ನಾವು ಮತ್ತು ನಮ್ಮ ಸ್ನೇಹಿತರು ಕೂಡ್ಕೊಂಡು ಮಾಡ್ತಾ ಇರುವಂಥದ್ದು. ಅದಕ್ಕೋಸ್ಕರ ತುಂಬ ದಿನಗಳಾಯಿತು ನಮ್ಮ ಚಾನಲಲ್ಲಿ ವಿಡಿಯೋಸ್ ಬಂದಿಲ್ಲ. ಸೊ ಆ ನಮ್ದು ಇನ್ನೊಂದು ಚಾನಲ್ ಇದೆಯಲ್ಲ ನಮ್ಮ ಸ್ನೇಹಿತರದ್ದು ನಮ್ಮದು, ಆ ಚಾನಲ್ ಬಗ್ಗೆ ಸ್ವಲ್ಪ ಫೋಕಸ್ ಮಾಡ್ತಾ ಇದ್ದೆ. ಅದಕ್ಕೋಸ್ಕರ ನಮ್ಮ ಚಾನಲಲ್ಲಿ ವ್ಲಾಗ್ಸ್ಗಳು ಅಷ್ಟೊಂದು ಬರಲಿಲ್ಲ. ಓಕೆ, ಇರಲಿ ಬಿಡಿ. ಇವಾಗ ನಾನು tech with bharath ಅವರ ಮನೆ ಎದುರುಗಡೆ ನೀವು ನೋಡಿ, ಇದೇ ಮನೆ. ನಮ್ಮ ಗಾಡಿ ಇಲ್ಲೇ ಇದೆ, ಕಾಣಿಸ್ತಾ ಇದೆಯಾ? ಅವ್ರ ಮನೆ ಮುಂದ್ಗಡೆನೇ ಇದ್ದೀನಿ. ಅವ್ರ ಮನೆ ಅಂತಂದ್ರೆ ಇದು ಅವ್ರದ್ದು ಸ್ಟುಡಿಯೋ ಆಯ್ತಾ, ಸ್ಟುಡಿಯೋ ಥರ ಮಾಡ್ಕೊಂಡಿದ್ದಾರೆ. ಅವ್ರ ಮನೆ ಬೇರೆ ಕಡೆ ಇದೆ, ಬಟ್ ಇದು ಮೇನ್ ಅವ್ರ ಮನೆ. ಅಂದ್ರೆ ಅವರು ತಂದೆ ಕಟ್ಸಿರುವಂಥ ಮನೆಯಲ್ಲಿ ಅವರು ಸ್ಟುಡಿಯೋನ ಮಾಡ್ಕೊಂಡಿದ್ದಾರೆ. ಇವಾಗ ಡೈರೆಕ್ಟ್ ಆಗಿ ಅವ್ರ ಸ್ಟುಡಿಯೋಕ್ಕೆ ಪ್ರವೇಶ ಮಾಡೋಣ, ಹಾಗೂ ಅವ್ರನ್ನ ಮಾತಾಡ್ಸೋಣ, ಏನಂತಾರೆ ನೋಡೋಣ, ಓಕೆನಾ? ಬನ್ನಿ ಬನ್ನಿ ಸ್ನೇಹಿತರೆ, ನೋಡಿ ಅವ್ರ ಮನೆ ಮುಂದ್ಗಡೆನೆ ನಿಂತ್ಕೊಂಡಿದ್ದೀನಿ. ಬನ್ನಿ ಇವಾಗ ಒಳಗಡೆ ಹೋಗೋಣ.
ಹಲೋ ಅಣ್ಣ, ನಮಸ್ಕಾರ ಅಣ್ಣ.
ಭರತ್ ಅವರೇ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಅಣ್ಣ, ಹೇಗಿದ್ದೀರ ಅಣ್ಣ?
ಚೆನ್ನಾಗಿದ್ದೀರಾ?
ಹಾ ಅಣ್ಣ, ಚೆನ್ನಾಗಿ. ನೀವಣ್ಣ?
ನಾವು ಚೆನ್ನಾಗಿದ್ದೀವಿ. ಬನ್ನಿ ಸ್ಟುಡಿಯೋಕ್ಕೆ ಹೋಗೋಣ ಬನ್ನಿ.
ಓಕೆ ಓಕೆ, ಬನ್ನಿ ಅಣ್ಣ.
ಓಕೆ
ಇದೇ ನೋಡಿ ಅಣ್ಣ ಸ್ಟುಡಿಯೋ. ಇದು ಗ್ರೀನ್ ಸ್ಕ್ರೀನು, ಪೂರ್ತಿ ಲೈಟ್ ಸೆಟಪ್.
ಓಕೆ ನೋಡಿ ಸ್ನೇಹಿತರೆ, tech with bharath ಅವ್ರದ್ದು ಸ್ಟುಡಿಯೋ ಈ ಥರ ಮಾಡ್ಕೊಂಡಿದ್ದಾರೆ. ಈ ಮನೆ ಫುಲ್ ಸ್ಟುಡಿಯೋನೇ ಅವ್ರದ್ದು.
ಹೌದು,
ಅವ್ರದ್ದು ವರ್ಕ್ ಪ್ಲೇಸು ಒಳಗಡೆ ಇದೆ. ಬನ್ನಿ ಡೈರೆಕ್ಟಾಗಿ ನಾವು ವರ್ಕ್ ಪ್ಲೇಸಿಗೆ ಹೋಗ್ಬಿಡೋಣ.
ಈ ಕಡೆಗೆ.
ನಮಸ್ಕಾರ ಭರತ್ ಅವರೇ, ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ನಿಮ್ಮ ಪರಿಚಯನ ಮಾಡ್ಕೊಡ್ಬೇಕು ಮೊದಲನೇದಾಗಿ.
ನಮಸ್ಕಾರ ಅಣ್ಣ. ಹಾ ಅಣ್ಣ, ನನ್ನ ಹೆಸರು ಭರತ್ ಅಂತ.
ಹಾ ಓಕೆ,
ನಾನು ಎಂಟನೇ ತರಗತಿ ಆ ವಿಭಾಗ ಕ್ಯಾಂಬ್ಲಿನ್ ಆಂಗ್ಲ ಶಾಲೆಯಲ್ಲಿ ಓದ್ತಿದ್ದೀನಿ.
ಹಾ
ಸೊ ಇದು ನಮ್ಮ ತಂದೆ ಜಗದೀಶ್ ಅಂತ.
ನಮಸ್ಕಾರ ಸರ್.
ಆಕ್ಚುಲಿ ಇವರೇ ನಂಗೆ ಸಪೋರ್ಟ್ ಮಾಡಿದ್ದು. ಫಸ್ಟ್ ಫಸ್ಟ್ ಎಲ್ಲ ನಾನು ಗೇಮ್ ಆಡ್ತಿದ್ದೆ.
ಹಾ
ಗೇಮ್ ಮಾಡ್ಕೊಂಡು ನನ್ನ ಫ್ರೆಂಡ್ ಜೊತೆ ಎಲ್ಲ ಇರ್ತಿದ್ದೆ, ಹೋಮ್ವರ್ಕ್ ಫಿನಿಶ್ ಮಾಡ್ಕೊಂಡು. ಅದಕ್ಕೆ ನಮ್ಮ ತಂದೆ ಬೈದ್ರು, ಯಾಕೆ ಬರುತ್ತಿದ್ದಾರ ಗೇಮ್ ಆಡ್ತಿದ್ಯಾ, ನಿನ್ ಟ್ಯಾಲೆಂಟ್ ತೋರಿಸಿ ಯೂಟ್ಯೂಬ್ ನಲ್ಲಿ ನೋಡ್, ತುಂಬಾ ಜನ ಅನ್ಎಜುಕೇಟೆಡ್ ಪ್ಲಸ್ ಎಜುಕೇಟೆಡ್ ಇಬ್ರು ಟ್ಯಾಲೆಂಟ್ ತೋರಿಸಿದಾರೆ ಯೂಟ್ಯೂಬ್ ನಲ್ಲಿ. ನೀನ್ ಯಾರು ಟ್ಯಾಲೆಂಟ್ ತೋರಿಸಿ ಯೂಟ್ಯೂಬ್ ನಲ್ಲಿ ಚೆನ್ನಾಗಿರುತ್ತೆ, ಇದು ಟೈಮ್ ವೇಸ್ಟ್, ಈ ಕಡೆ ಕಣ್ಣು ಹೋಗುತ್ತೆ, ಈ ಕಡೆ ಫ್ಯೂಚರ್ ಅಲ್ಲಿ ಗ್ಲಾಸ್ ಹಾಕೊಬೇಕು, ಸೊ ಇದೆಲ್ಲ ವೇಸ್ಟ್, ಇದೆಲ್ಲ ಡಿಸ್ಅಡ್ವಾಂಟೇಜ್ ತಾನೆ.
ಹೌದು. ಹ್ಮ್.
ಅಡ್ವಾಂಟೇಜ್ ಉಪಯೋಗಿಸ್ಕೊಂಡು ನೀನು ಒಂದು ಟ್ಯಾಲೆಂಟ್ ತೋರಿಸಿ ಯೂಟ್ಯೂಬ್ ನಲ್ಲಿ ಅಂತ ಅಂದ್ರು ನಮ್ ತಂದೆ. ಸೊ ಅದ್ರಗೋಸ್ಕರ ಅದನ್ನ ಮೈಂಡ್ ಇಟ್ಕೊಂಡು ನಮ್ ತಂದೆ ನನ್ನ ಇನ್ಸ್ಪಿರೇಷನ್ ಆಕ್ಚುಲಿ ಯೂಟ್ಯೂಬ್ ನಲ್ಲಿ ಬರ್ಬೇಕಂತ ಅಂದ್ರೆ ನಮ್ ತಂದೆನೆ ತುಂಬಾ ಸಪೋರ್ಟ್ ಮಾಡಿದ ಅಂತ ಹೇಳ್ಬೇಕಂತ ಅಂದ್ರೆ ನೋಡಿ, ಈಗ ಒನ್ ಲ್ಯಾಕ್ ಸೆವೆಂಟಿ ತೌಸಂಡ್ ಈ ಪರ್ಟಿಕ್ಯುಲರ್ ಪಿ ಸಿ, ಆಮೇಲೆ ಮುಂಚೆ ಸ್ಟುಡಿಯೋ ತೋರ್ಸ್ನಲ್ಲ, ಸೊ ಟೋಟಲಿ ಇದು ಪೂರ್ತಿ ನಮ್ ಸ್ಟುಡಿಯೋ ಸೆಟಪ್ ಬಂದ್ಬಿಟ್ಟು seven lakhs.
Okay sir. Okay okay. ಹ್ಮ್. ಹ್ಮ್.
So seven lakhs ನಮ್ ತಂದೆ ನನ್ಗೋಸ್ಕರ ಖರ್ಚು ಮಾಡಿದ್ದಾರೆ. ಅದು ಕನ್ನಡ ಕನ್ನಡಿಗರ ಮೇಲೆ ನಂಬಿಕೆ ಇಟ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ತಾರೆ, ನಮ್ ಕನ್ನಡಿಗರು ಬೆಳೆಸ್ತಾರೆ ನಮ್ ಹುಡುಗರನ್ನ ಅಂತ ಅಂದ್ರೆ ತುಂಬಾ ಜನ ವಿಡಿಯೋನೇ ನೋಡಲ್ಲ, ಅದಾದ್ಮೇಲೆ ಬರೋಣ ವಿಷಯ.
ಹೌದು.
ಸೊ ಫಸ್ಟ್ ನನ್ ಬಗ್ಗೆ ಪರಿಚಯ.
ಓಕೆ. ಓಕೆ.
ಈಗ ನಾನ್ ಫಸ್ಟ್ ಯೂಟ್ಯೂಬ್ ನಲ್ಲಿ ವಿಡಿಯೋಸ್ ನೋಡ್ತಿದ್ದೆ, ಎಸ್ಪೆಷಲಿ ಟೆಕ್ ವಿಡಿಯೋಸ್ ಅಂದ್ರೆ ತುಂಬಾ ಇಷ್ಟ ನನಗೆ. Mobile unboxing, earphone, headphone, computer ನಂಗೆ ತುಂಬಾ ಇಷ್ಟ. ಟೆಕ್ ಇನ್ ಸಂದೀಪ್ ಅವರು, ಆಮೇಲೆ ತುಂಬಾ ಒಂದು ಟೆಕ್ ಚಾನಲ್ ಎಲ್ಲ ನಾನು ಫಾಲೋ ಮಾಡೆಲ್ಲ ನೋಡ್ತಿದ್ದೆ ವಿಡಿಯೋಸ್ ಎಲ್ಲ. ಸೊ ಅದ್ರ ಇನ್ಸ್ಪಿರೇಷನ್ ಇಟ್ಕೊಂಡು ಫಸ್ಟ್ ಜನರಲ್ ನಾಲೆಜ್ ಮಾಡಿದೆ ಇಂಗ್ಲೀಷ್ನಲ್ಲಿ. ಇಂಗ್ಲೀಷಲ್ಲಿ ಸ್ವಲ್ಪ ನಾನು ಫ್ಲೂಯೆಂಟ್ ಇದ್ದೀನಿ, ಫಸ್ಟ್ ಇಂಗ್ಲೀಷಲ್ಲಿ ಟ್ರೈ ಮಾಡಿ ನೋಡೋ ಅಂತ ಇಂಗ್ಲೀಷಿಗೆ ಬಂದೆ. ಸೊ ಅದೇನು ಜಾಸ್ತಿ ಕ್ಲಿಕ್ ಆಗ್ಲಿಲ್ಲ. ಭರತ್ ಸೂಪರ್ ಜನರಲ್ ನಾಲೆಜ್ ಅಂತ ಮಾಡಿದ್ದೀನಿ ಚಾನಲ್, ಕ್ಲಿಕ್ ಆಗ್ಲಿಲ್ಲ. ಅದಕ್ಕೋಸ್ಕರ ನಮ್ಮ ತಂದೆ ಹೇಳಿದ್ರು, ಹೊಸ ಚಾನಲ್ ಮಾಡು ಭರತ್, ಹೊಸ ಚಾನಲ್ ಮಾಡು, ಯಾವ್ದ್ರ ಬಗ್ಗೆ, ಟೆಕ್ ಬಗ್ಗೆ, ಅದು ಕನ್ನಡದಲ್ಲಿ ಮಾಡು, ಅವಾಗ ಜಾಸ್ತಿ ನಿಂಗೆ ವ್ಯೂಸ್ ಆಗುತ್ತೆ, ಸಪೋರ್ಟ್ ಸಿಗೋದು ಕನ್ನಡಿಗರಿಂದ ಅಂತ ಅಂದ್ರು. ಸೊ ಅದ್ರಗೋಸ್ಕರ ಟೆಕ್ ಚಾನಲ್ ಮಾಡಿದೆ ಕನ್ನಡದಲ್ಲಿ. ಟೆಕ್ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ, normal tech news, unboxing, so ಈ ಥರ ಎಲ್ಲ ವಿಡಿಯೋಸ್ ಮಾಡ್ತಿದ್ದೆ.
ಹೌದು. ಹೌದು ಹೌದು.
ಒಂದಿನ ನಾನು ನೋಡಿದೆ, ತುಂಬಾ ಜನ ಏನ್ ಮಾಡ್ತಾರೆ, ಲೈವ್ ಅಲ್ಲಿ ಹೋಗ್ಬಿಟ್ಟು ಲೈವ್ ಆಗಿ ಆಡಿಯನ್ಸ್ ಜೊತೆ ಮಿಂಗಲ್ ಆಗ್ತಾರೆ. ಸೊ ನಾನು ಮಿಂಗಲ್ ಆಗೋಣ ಅಂತ ನಾನು ಲೈವ್ ಹೋದೆ. ಲೈವ್ ಹೋದ ಫಸ್ಟ್ ಮೊಬೈಲ್ ಅಲ್ಲಿ ಮಾಡಿದೆ, ಈ ತರ ಮೊಬೈಲ್ ಇಟ್ಕೊಂಡು ಮಾಡಿದೆ ಸ್ಟ್ಯಾಂಡ್ ಅಲ್ಲಿ. ಸೊ ತುಂಬಾ ಜನ ಅಂದ್ರು, ಭರತ್ ನೀನ್ ಕರೆಕ್ಟಾಗಿ ಕವರ್ ಆಗಲ್ಲ, ತುಂಬಾ ದೊಡ್ಡದಾಗಿ ಕಾಣಿಸ್ತೀಯಾ, ಸೊ ಜಾಸ್ತಿ ಕ್ಲಾರಿಟಿ ಇಲ್ಲ, ಸ್ವಲ್ಪ ದಯವಿಟ್ಟು ಕಂಪ್ಯೂಟರ್ ಮಾಡು, ಕಂಪ್ಯೂಟರ್ ಇದೆಯಲ್ಲ ಹೆಂಗೋ ಕಂಪ್ಯೂಟರ್ ಮಾಡು, ಇನ್ನೂ ಸ್ವಲ್ಪ ಕ್ಲಾರಿಟಿ ಚೆನ್ನಾಗಿರುತ್ತೆ, ಮತ್ತೆ ಏರಿಯಾನು ಚೆನ್ನಾಗಿ ಕವರ್ ಆಗುತ್ತಂತ ಅಂದ್ರು. ಸೊ ಅದ್ರಗೋಸ್ಕರ ಕಂಪ್ಯೂಟರ್ ಲೈವ್ ಬಂದೆ. ಕಂಪ್ಯೂಟರ್ ಲೈವ್ ಬಂದ ಜಸ್ಟ್ ಏಟ್ ಮಿನಿಟ್ಸ್ ಅಲ್ಲಿ ಲೈವ್ ಸ್ಟಕ್ ಆಗೋಯ್ತು. ನಾನು ಇಂಟರ್ನೆಟ್ ಏನಾದ್ರು ವೈಫೈ ಏನಾದ್ರು ಸ್ಟಕ್ ಆಗಿರ್ಬೇಕು, ಕನೆಕ್ಷನ್ ಕಟ್ ಆಗಿರ್ಬೇಕಂತ ನೋಡ್ರೆ ಫೈನ್ ಆಗಿತ್ತು ಕನೆಕ್ಷನ್. ಆದ್ರೆ ನನ್ನ ತಪ್ಪು ಏನ್ ಮಾಡಿದೆ ಅಂತ ಅಂದ್ರೆ ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸ್ ರೂಲ್ ನ ಬ್ರೇಕ್ ಮಾಡಿದೆ ನಾನು. ಯಾವ ರೂಲ್ ಅದು? ಅದು ಚೈಲ್ಡ್ ಪಾಲಿಸಿ ಅಂತ. ನಾನು ಆಕ್ಚುಲಿ ಅವಾಗ ಟೆನ್ ಟು ಲೆವೆನ್ ಇಯರ್ಸ್ ಇದ್ರೆ, ಮುಂಚೆಲ್ಲ ಏನ್ ಪಾಲಿಸಿ ಇತ್ತು, ತರ್ಟೀನ್ ಇರ್ಬೇಕು ಮಿನಿಮಮ್, ತರ್ಟೀನ್ ತರ್ಟೀನ್ ಪ್ಲಸ್.
ಹೌದು.
ಈಗ ಹೊಸ ರೂಲ್ಸ್ ಏನಿದೆ, ಮಿನಿಮಮ್ ಸಿಕ್ಸ್ಟೀನ್ ಸಿಕ್ಸ್ಟೀನ್ ಪ್ಲಸ್ ಇರಬೇಕು ಅಂತ. ಸೊ ಅದ್ರಗೋಸ್ಕರ ಅವತ್ತಿಂದ ಏನಿದು ಕಮ್ಯುನಿಟಿ ಗೈಡ್ಲೈನ್ಸ್ ರೂಲು, ಯಾಕೆ ಯೂಟ್ಯೂಬರ್ಸ್ ಮತ್ತೆ ಕ್ರಿಯೇಟರ್ಸ್ ಈ ಪರ್ಟಿಕ್ಯುಲರ್ ರೂಲ್ ನ ಪಾಲಿಸಲೇಬೇಕು ಅಂತ ಪೂರ್ತಿ ರಿಸರ್ಚ್ ಮಾಡಿದೆ. ಅವಾಗಿಂದ ನನ್ನ ಪರ್ಟಿಕ್ಯುಲರ್ ಯೂಟ್ಯೂಬ್ ಚಾನಲ್ ಏನಿದೆ, ಯೂಟ್ಯೂಬ್ ಬಗ್ಗೆ ಇನ್ಫಾರ್ಮೇಶನ್ ಎಲ್ಲ ಜಾಸ್ತಿ ವಿಡಿಯೋಸ್ ಮಾಡ್ತೆ, ಜಾಸ್ತಿ ಅದ್ರ ಬಗ್ಗೆ ಆಸಕ್ತಿ ಬಂತು. Because ಯೂಟ್ಯೂಬ್ ನಲ್ಲಿ ಇರ್ಬೇಕಂತ ಅಂದ್ರೆ, ಕ್ರಿಯೇಟರ್ ಆಗ್ಬೇಕಂತ ಅಂದ್ರೆ ಫಸ್ಟ್ ಕ್ರಿಯೇಟರ್ ಆಗಿ ನಾವು ರೂಲ್ಸ್ ನ ಪಾಲಿಸ್ಬೇಕು.
ಹೌದು.
ಅವಾಗ ಯೂಟ್ಯೂಬ್ ನಲ್ಲಿ ನಮ್ಗೆ ಸಂಬಳ ಸಿಗೋದು ಅಥವಾ ಅರ್ನಿಂಗ್ ಮಾಡಕ್ ಆಗೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇದೇ ರೀತಿ ನನ್ನ ಪರ್ಟಿಕ್ಯುಲರ್ ಜರ್ನಿ ಇಲ್ಲಿಂದ ಇಲ್ಲಿವರೆಗೂ ಬೆಳೆದು ಬಂದಿದೆ.
ಓಕೆ.
ಭರತ್ ಅವರೇ, ಇವಾಗ ಕನ್ನಡ ಯೂಟ್ಯೂಬರ್ಸ್ಗೆ ಏನೇನು ಸರ್ವಿಸ್ ಅವೈಲೇಬಲ್ ಇದೆ ನಿಮ್ಮ ಹತ್ರ?
ನಮ್ಮ ಹತ್ರ ವಾಚ್ ಅವರ್ ಸರ್ವಿಸ್ ಇದೆ, ಯೂಟ್ಯೂಬ್ ಕೋರ್ಸ್ ಕೂಡ ಇದೆ.
ಓಕೆ ಓಕೆ
ಯೂಟ್ಯೂಬ್ ಕೋರ್ಸ್ ನಾವು ನಿಮ್ಗೆ ಲೈಫ್ ಟೈಮ್ ಸಪೋರ್ಟ್ ಮಾಡ್ತೀವಿ.
ಓಕೆ
ಓಕೆ, ಇದ್ರ ಜೊತೆಗೆ ಆಡ್ಸೆನ್ಸ್, ಬ್ಯಾಂಕ್ ಅಕೌಂಟ್ ನೋಡಿ, ಉದಾಹರಣೆಗೋಸ್ಕರ ಒಬ್ರದ್ದು ಬ್ಯಾಂಕ್ ಅಕೌಂಟ್ ಜಸ್ಟ್ ಈಗ ಆಡ್ ಮಾಡ್ತಾ ಇದೀನಿ. ಸೊ ಇದೇ ರೀತಿ ನಾನು ಈ ತರ ಬ್ಯಾಂಕ್ ಅಕೌಂಟ್ ಆಗ್ಲಿ, ಆಡ್ಸೆನ್ಸ್ ಎರರ್ಸ್ ಆಗ್ಲಿ, ಮಾನಿಟೈಸೇಷನ್ ಅಪ್ಲೈ ಮಾಡ್ಕೊಡೋದಾಗ್ಲಿ, ಅಥವಾ ನೀವೇ ಲೈವ್ ಆಗಿ ಬಂದು ಇಲ್ಲಿ ಕುತ್ಕೊಂಡು ಚಾನಲ್ ಕ್ರಿಯೇಟ್ ಮಾಡಿಸ್ಕೊಳ್ಳೋದಾಗ್ಲಿ, ಈ ತರ ಒಂದು ಪೂರ್ತಿ ಸರ್ವಿಸಸ್ ನಮ್ಮ ಕಡೆ ಇದೆ.
ಹ್ಞೂ ಹಾಂ ಓಕೆ ಓಕೆ, ಇವಾಗ ನಿಮ್ಮನ್ನ ಕನೆಕ್ಟ್ ಆಗಬೇಕು ಅಂದ್ರೆ ಹೇಗೆ ಕನೆಕ್ಟ್ ಆಗಬೇಕು?
ನನ್ನ ಬ್ಯಾನರ್ ನಲ್ಲಿ ನಂಬರ್ ಇದೆ, ಬಟ್ ಓನ್ಲಿ ವಾಟ್ಸ್ಆಪ್ ಮಾಡಬೇಕು.
ಓಕೆ, ಹೌದು.
Because ಈಗ ಕಾಲ್ ಮಾಡ್ರೆ ವಿಡಿಯೋ ಮಾಡ್ತಾ ಇರ್ತೀವಿ, ಡಿಸ್ಟರ್ಬ್ ಆಗುತ್ತೆ ನಮ್ಗೆ. ಸೊ ಅದ್ರಗೋಸ್ಕರ ವಾಟ್ಸ್ಆಪ್ ಮಾಡಿ. ನಾವು ಕಾಲ್ಗೆ ಆನ್ಸರ್ ಮಾಡಲ್ಲ, ಯಾವಾಗ ಫ್ರೀ ಇರ್ತೀವಿ ಅಷ್ಟೇ ಆನ್ಸರ್ ಮಾಡೋದು. Because ಎಲ್ಲ ಸೈಲೆಂಟ್ ಮಾಡಿ ಇಲ್ಲಿ ಮೊಬೈಲ್ ನಲ್ಲಿ ಇಟ್ಟಿರ್ತೇವೆ ನಾವಿಲ್ಲಿ.
ಹ್ಞೂ
ಸೊ ವಾಟ್ಸ್ಆಪ್ ಮಾಡಿ, ಹಂಡ್ರೆಡ್ ರುಪೀಸ್ ಪೇ ಮಾಡಿ, ನಿಮ್ ಚಾನಲ್ ಲಿಂಕ್ ಕಳಿಸಿ, ಏನ್ ಪ್ರಾಬ್ಲಮ್ ಇದೆ ಅಂತ ವಿವರವಾಗಿ ಹೇಳಿ. ಆವಾಗ ನಾವು ನಿಮ್ ಚಾನಲ್ ಚೆಕ್ ಮಾಡ್ಬಿಟ್ಟು ಈ ತರ ಪ್ರಾಬ್ಲಮ್ ಇದೆ, ಈ ತರ ರಿಯೂಸ್ ಮಾಡ್ತಾ ಇದೀರಾ, ಇದನ್ನ ಕರೆಕ್ಷನ್ ಮಾಡ್ಕೊಳ್ಳಿ ಅಂತ ಪೂರ್ತಿ ನಿಮ್ಗೆ ಮಾಹಿತಿ ಕೊಡ್ತೀನಿ.
ಹ್ಞೂ
ಅಷ್ಟೇ ಅಲ್ಲ, ವಿಡಿಯೋದಲ್ಲೂ ಇದೆ ಒಂದು ನಮ್ ನನ್ನ ನಂಬರು. ಇದ್ರ ಜೊತೆಗೆ ಕಮೆಂಟ್ ಆಗ್ತದೋ ಕೆಳಗಡೆ ಬರುತ್ತೆ. ಕಮೆಂಟ್ ಆಗ್ದಾಗ ಈ ತರ ನಿಮ್ಗೆ ಬರುತ್ತೆ, ವಾಟ್ಸ್ಆಪ್ ಮಾಡಿ ಈ ತರ ಹೆಲ್ಪ್ ಬೇಕಂತ ಅಂದ್ರೆ. So almost all round, even my about, ಇನ್ನ ನನ್ನ ಪರ್ಟಿಕ್ಯುಲರ್ ಅಬೌಟ್ ಅಲ್ಲಿ ಕೂಡ ನಂಬರ್ ಹಾಕಿದ್ದೀನಿ.
ಓಕೆ
ಸೊ ನಂಬರ್ ತಗೊಂಡು ದಯವಿಟ್ಟು ವಾಟ್ಸ್ಆಪ್ ಮಾಡಿ, ಕಾಲ್ ಮಾಡಕ್ ಹೋಗ್ಬಿಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ ಭರತ್ ಅವರೇ, ಇವಾಗ ಕೆಲವೊಬ್ಬರೆಲ್ಲ ಹೇಳ್ತಾರೆ ನೀವು ತುಂಬ ಚಿಕ್ಕ ವಯಸ್ಸವರು ಅಂತ ಹೇಳ್ಬಿಟ್ಟು ಕೆಲವರು ಟೀಕೆ ಮಾಡ್ತಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನನ್ನ ಅಭಿಪ್ರಾಯ ಏನಂತ ಅಂದ್ರೆ, ಏಜ್ ಬಗ್ಗೆ ಕೇರ್ ಮಾಡ್ಬೇಡಿ. ನನ್ನ ಹತ್ರ ನಾಲೆಜ್ ಇದೆ, ನೀವು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ನನ್ನ ಹತ್ರ ಬನ್ನಿ. ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ ಪರ್ಟಿಕ್ಯುಲರ್ ಚಾನಲ್ ಪ್ರಾಬ್ಲಮ್ ಏನಿದೆ ಸರಿ ಮಾಡ್ಕೊಡ್ತೀನಿ. ಈಗ ತುಂಬಾ ಜನ ನೋಡಿ, ಉದಾಹರಣೆಗೋಸ್ಕರ ರಮೇಶ್ ಅನ್ನೋದು ವಿಡಿಯೋ ಮಾಡಿದ್ದೀನಲ್ಲ ನಾನು, ರಿಯೂಸ್ ಕಂಟೆಂಟ್ ಬಂದಿತ್ತು.
ಓಕೆ,
Two hundred videos, two hundred shorts green screen ನ ಡಿಲೀಟ್ ಮಾಡ್ಬಿಟ್ಟು ಅವ್ರಿಗೆ ಹೇಳ್ದೆ ಈ ತರ ಅಪೀಲ್ ಮಾಡಿ ಅಂತ. ನನ್ ಕಡೆ ಬಂದಿದ್ರು. ಓಕೆ, ಈ ತರ ನನ್ನ ಹತ್ರ ಬಂದ್ರೆ ನನ್ನ ಹತ್ರ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಏಜ್ ಮುಖ್ಯ ಅಲ್ಲ, ಅನುಭವ ಮುಖ್ಯ ಫ್ರೆಂಡ್ಸ್. ಇಲ್ಲಿ ಅನುಭವ ಇದ್ರೇನೆ. ಸೊ ನನ್ಗೆ ಅನುಭವ ಇದೆ. ಏನ್ ರಿಯೂಸ್ ಕಂಟೆಂಟ್ ಅಂದ್ರೆ ನಮ್ಗೆಲ್ಲ ಗೊತ್ತು. ಫಸ್ಟ್ because ನಾನು ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. Reuse content, repeated content, violation, community guidelines, so ಈ ತರ ಹಲವಾರು ರೂಲ್ಸ್ ಬಗ್ಗೆ ನನ್ಗೆ ಗೊತ್ತು. Because ನನ್ನ ಹತ್ರ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಓಕೆ, ಈ ತರ ನೀವು ನೀವು ನಿಮ್ಮ ಹತ್ರ ಏನಾದ್ರು ಪ್ರಾಬ್ಲಮ್ ಇದ್ರೆ ನನ್ನ ಹತ್ರ ಬಂದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸಾಲ್ವ್ ಮಾಡಿ ಕೊಟ್ಟೆ ಕೊಡ್ತೀವಿ. ಒಂದು ಹ್ಯಾಕ್ ಆಗಿದ್ರೆ ಚಾನಲ್ ಇಂದ ಹಿಡಿದು ನಿಮ್ಮ ಪರ್ಟಿಕ್ಯುಲರ್ ಚಾನಲ್ಗೆ ರಿಯೂಸ್ ಕಂಟೆಂಟ್ ಬಂದ್ರೆ ಪೂರ್ತಿ ಎಲ್ಲ ನಿಮ್ಗೆ ಸಾಲ್ವ್ ಮಾಡಿ ಕೊಡ್ತೀನಿ. ಮತ್ತೆ ಇನ್ನೊಂದ್ ಏನಂತ ಅಂದ್ರೆ, ಚಿಕ್ಕ ಹುಡುಗ ಅಂತ ನೆಗ್ಲೆಕ್ಟ್ ಮಾಡ್ತೀರಾ ನನ್ನ. ತುಂಬಾ ವಿಡಿಯೋಸ್ ಮಾಡ್ತೀನಿ, ಹೆಲ್ಪ್ಫುಲ್ ಆಗಿರುತ್ತೆ ನಿಮ್ಗೆ.
ಹೌದು ಹೌದು,
ಆರು ಚಿಕ್ಕ ಹುಡುಗ ಅಂತ ನೆಗ್ಲೆಕ್ಟ್ ಮಾಡ್ತೀರಾ, ಅದಕ್ಕೆ ಅದಕ್ಕೆಲ್ಲ ಏನು ಮಾಡಕ್ಕಾಗಲ್ಲ.
ಕರೆಕ್ಟ್.
ಅಕಸ್ಮಾತ್ ಹೆಲ್ಪ್ ಬೇಕಂತಂದ್ರೆ ಬನ್ನಿ, ನನ್ನ ಹತ್ರ ಅನುಭವ ಅನುಭವ ಇದೆ, ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಡ್ತೀನಿ. ಮತ್ತೆ ಇನ್ನೊಂದು, ದಯವಿಟ್ಟು ಫ್ರೆಂಡ್ಸ್ ನೀವು ನಿಜವಾದ ಇನ್ಫಾರ್ಮೇಶನ್ ಮತ್ತೆ ಒಂದು ಸುಳ್ಳಾಗಿರೋ ಇನ್ಫಾರ್ಮೇಶನ್ ಫಾಲೋ ಮಾಡ್ಕೋಬೇಡಿ. ನಾನು ಒಂದು ಟ್ರೂತ್ ಅಥವಾ ನಿಜವಾದ ಇನ್ಫಾರ್ಮೇಶನ್ ಕೊಡ್ತೀನಿ. ತುಂಬಾ ಜನ ಮಾಡ್ತಾರೆ ಗೊತ್ತಾ ಅಣ್ಣ, ತಮಿಳ್ ಹಾಕ್ಬಿಡ್ತಾರೆ, ಏ ವಿಡಿಯೋ ಮಾಡಿದ್ರೆ ಈ ತರ ನಿಮ್ಗೆ ಲಕ್ಷ ಲಕ್ಷ ದುಡಿಬೋದು ಅಂತ. ಅದಕ್ಕೆ ತುಂಬಾ ಜನ ಏನ್ ಮಾಡ್ತಾರೆ, ದುಡ್ಡಿನ ಆಸೆ ಅಲ್ವಾ, ಓ ನೆಕ್ಸ್ಟ್ ಬಿಲ್ಡಿಂಗ್ ಕಟ್ಬೋದು, ನಾನು ಸೈಟ್ ತಗೊಬೋದು, ಬರುತ್ತಂತವ್ರು ದೊಡ್ಡ ಸ್ಟುಡಿಯೋ ಮಾಡ್ಬೋದು ಅಂತೆಲ್ಲ ತುಂಬಾ ಜನ ಅನ್ಕೊಂತಾರೆ. ಆದ್ರೆ ಅದೆಲ್ಲ ಶುದ್ಧ ಸುಳ್ಳು. ನೀವೇನ ಏ ಚಾನಲ್ ಮಾನಿಟೈಸೇಷನ್ ಆಗತ್ತಾ? ಇಲ್ಲ, ಅದೆಲ್ಲ ರಿಯೂಸ್ ಕಂಟೆಂಟ್. ಕಾರ್ಟೂನ್ ಚಾನಲ್ ಆಗುತ್ತಾ ಮಾನಿಟೈಸೇಷನ್? ಇಲ್ಲ, ಅದೆಲ್ಲ ಪೂರ್ತಿ ರಿಯೂಸ್ ಕಂಟೆಂಟ್. ಏನ್ ಗೊತ್ತಾ ಅಣ್ಣ, ಯೂಟ್ಯೂಬ್ ನಲ್ಲಿ ನಮ್ಮ ಪರ್ಟಿಕ್ಯುಲರ್ ಜನಕ್ಕೆ, ನಮ್ಮ ಕನ್ನಡದಿರ್ಗೋರ್ಗೆ ದುಡ್ಡು ಅಂತ ತೋರಿಸ್ಬಿಟ್ರೆ ಅಷ್ಟೇ, ಆಸೆ ಮುಗೀತು. ವಿಡಿಯೋ ಕ್ಲಿಕ್ ಕೊಟ್ಟು ನೋಡ್ಬಿಡ್ತಾರೆ, ಸುಳ್ಳಾದ್ರಾಗ್ಲಿ ನಿಜ ಆದ್ರಾಗ್ಲಿ. ಸೊ ಇದೇ ತರ ಇದೊಂದು ಪ್ರಾಬ್ಲಮ್ ಆಗಿದೆ ನಮ್ ಕನ್ನಡದಲ್ಲಿ. ಒಗ್ಗಟ್ಟಿರ್ಬೇಕು ಮತ್ತೆ ನಿಜವಾದ ಇನ್ಫಾರ್ಮೇಶನ್ ನ ಫಾಲೋ ಮಾಡ್ಬೇಕು.
ಹೌದು, ಕರೆಕ್ಟ್.
ಯಾರ್ಯಾರನ್ನ ಕರೆಕ್ಟ್ ಆಗಿ ಫಾಲೋ ಮಾಡ್ತಿದ್ರೆ ನೈಂಟಿ ಪರ್ಸೆಂಟ್ ಎಲ್ಲಾರ್ದು ಚಾನಲ್ ಅಕಸ್ಮಾತ್ ರಿಯೂಸ್ ಇರ್ಲಿ, ಅಕಸ್ಮಾತ್ ಮಾನಿಟೈಸೇಷನ್ ಆಗದೆ ಇರ್ಲಿ, ಎಲ್ಲಾರ್ದು ಮಾನಿಟೈಸೇಷನ್ ಆಗಿದೆ.
ಹ್ಮ್ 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 ಹೌದು.
ಎಲ್ಲರೂ ಸೂಪರ್ ಆಗಿ ಅರ್ನಿಂಗ್ ಮಾಡ್ತಿದ್ದಾರೆ. ಬೇಕಾದ್ರೆ ನನ್ನ ಚಾನಲ್ ಹೋಗಿ ಚೆಕ್ ಮಾಡಿ. ಬೇಕಾದ್ರೆ ನಾನು ಬೇಕಾದ್ರೆ ತುಂಬಾ ಜನ ನಂಬರ್ ಕೊಡ್ತೀನಿ, ಅವ್ರಿಗೆ ಹೋಗಿ ಕೇಳಿ ನಾನು ಹೆಲ್ಪ್ ಮಾಡಿಲ್ಲ ಅಲ್ವಾ ಅಂತ. ತುಂಬಾ ಜನಕ್ಕೆ ನಾನು ಹೆಲ್ಪ್ ಮಾಡಿದ್ದೀನಿ, ತುಂಬಾ ಜನ ಪ್ರಾಬ್ಲಮ್ ಕೂಡ ಸಾಲ್ವ್ ಮಾಡಿದ್ದೀನಿ. Because ನಾನೆಲ್ಲ ಹಂಡ್ರೆಡ್ ಪರ್ಸೆಂಟ್ ಅಥೆಂಟಿಕ್ ಮತ್ತೆ ಜೆನ್ಯೂನ್ ಇನ್ಫಾರ್ಮೇಶನ್ ಕೊಡೋದು. ನಾನು ಇಷ್ಟ ಹೇಳೋದು ಕೊನೆಯದಾಗಿ, ನಮ್ಮ ಕನ್ನಡದಿಗರು ನನ್ನ ಫಾಲೋ ಮಾಡಿ, because ನನ್ನ ಹತ್ರ ಅನುಭವ ಇದೆ. ನನ್ನ ಅನುಭವನ ನೀವು ಉಪಯೋಗಿಸ್ಕೊಂಡ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ಫುಲ್ ಯೂಟ್ಯೂಬರ್ ಆಗ್ಬೋದು. Because ತುಂಬಾ ವಿಡಿಯೋಸ್ ಮಾಡಿದ್ದೀನಿ ಹೇಗೆ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗ್ಬೇಕು ಅಂತ. ತುಂಬಾ ಜನ ಅದನ್ನ ಫಾಲೋ ಮಾಡಿದ್ದಾರೆ. ಉದಾಹರಣೆಗೋಸ್ಕರ ಎಂ ಎಸ್ ಕನಕಪುರ ಕಪಲು ಮತ್ತೆ ರಮೇಶ್ ಅಣ್ಣ, ತುಂಬಾ ಜನ ನನ್ನ ಟಿಪ್ಸ್ ನ ಫಾಲೋ ಮಾಡಿದ್ದಾರೆ. ಅವರೆಲ್ಲ ಸೂಪರ್ ಆಗಿ ದುಡಿದ್ದಾರೆ. ತಿಂಗಳಿಗೆ ಹಂಡ್ರೆಡ್ ಟೂ ಹಂಡ್ರೆಡ್ ಡಾಲರ್ ಈ ತರ ಅವರು ದುಡಿದ್ದಾರೆ. ನೀವು ಅಷ್ಟೇ, ನನ್ನ ಹತ್ರ ಅನುಭವ ಇದೆ, ಬನ್ನಿ ನನ್ನ ಹತ್ರ. ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ ಚಾನಲ್ ಮಾನಿಟೈಸೇಷನ್ ಆನ್ ಆಗುತ್ತೆ, ಅವು ಕೂಡ ಸೂಪರ್ ಆಗಿ ಅರ್ನಿಂಗ್ಸ್ ಮಾಡ್ಬೋದು. ಮತ್ತೆ ಹೇಳ್ದಲ್ಲ, ಫಸ್ಟ್ ನಿಮ್ಗೆ ಏಜ್ ಮುಖ್ಯ ಅಲ್ಲ, ಅನುಭವ ಮುಖ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಕನ್ನಡದಲ್ಲ ಒಗ್ಗಟ್ಟಾಗಿ ಕನ್ನಡಿಗರಿಗೆ ಸಪೋರ್ಟ್ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಫ್ರೆಂಡ್ಸ್, ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ರೆ, ಸಮಸ್ಯೆ ಇದ್ರೆ tech with bharath ನನ್ನ ಪರ್ಟಿಕ್ಯುಲರ್ ಚಾನಲ್ ಕಾಂಟ್ಯಾಕ್ಟ್ ಮಾಡಿ. ನನ್ನ ಹತ್ರ ಅನುಭವ ಇದೆ, ನಿಮ್ಗೆ ಶೇರ್ ಮಾಡ್ತೀನಿ. ಶೇರ್ ಮಾಡ್ಕೊಂಡು ಆ ಪರ್ಟಿಕ್ಯುಲರ್ ಟಿಪ್ಸ್ ಅಥವಾ ನನ್ನ ಪರ್ಟಿಕ್ಯುಲರ್ ಎಕ್ಸ್ಪೀರಿಯನ್ಸ್ ಅಥವಾ ಅನುಭವನ ಫಾಲೋ ಮಾಡಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಒಂದು ದೊಡ್ಡ ಸಕ್ಸಸ್ಫುಲ್ ಕ್ರಿಯೇಟ್ ಆಗ್ತೀರಾ ಅಂತ ಹೇಳಕ್ ಇಷ್ಟಪಡ್ತೀನಿ.
ಧನ್ಯವಾದಗಳು ಭರತ್ ಅವರೇ. Thank you, thank you so much.
Welcome ಅಣ್ಣ.
Okay Jagadish ಅವರೇ ನಮಸ್ಕಾರ.
ನಮಸ್ಕಾರ.
ಎಲ್ಲ ತಂದೆ ತಾಯಿನೂ ಮಕ್ಕಳನ್ನ ಚೆನ್ನಾಗಿ ಓದಿಸಿ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಆಸೆ ಪಡ್ತಾರೆ. ನೀವು ನಿಮ್ಮ ಮಗನ್ನ ಈ ಫೀಲ್ಡಿಗೆ ಕರ್ಕೊಬರೋದಕ್ಕೆ ಕಾರಣ?
ಕಾರಣ ಕನ್ನಡ.
ಹಾ,
ಕನ್ನಡದಲ್ಲಿ ಯೂಟ್ಯೂಬ್ನಲ್ಲಿ ಒಳ್ಳೆ ಮಾಹಿತಿ ಕೊಡ್ತಾನೆ ಅನ್ನೋ ಒಂದು ನಂಬಿಕೆ ಇದೆ, ಅದೇ ರೀತಿ ಕೊಡ್ತಾ ಇದ್ದಾನೆ ಕೂಡ.
ಹೌದು
ಕಾರಣ ಏನಪ್ಪ ಅಂದರೆ, ಎಲ್ಲರೂ ಹೇಳ್ತಾರೆ ದುಡ್ಡು ಮಾಡೋಕ್ಕೆ ಬರಬೇಕು ಅಂತ ಯೂಟ್ಯೂಬೆಲ್ಲ, ಒಳ್ಳೆ ಮಾಹಿತಿ ಕೊಡೋದು ಮುಖ್ಯ. ಯಾಕಂದ್ರೆ ನಾನು ತುಂಬ ಚಾನಲ್ಗಳನ್ನ ನೋಡಿದೆ, ಮಾಹಿತಿಗಳು ಸರಿ ಇಲ್ಲ. ಯಾಕಂದ್ರೆ ನಾನು ಒಂದು ಎರಡು ಮೂರು ಚಾನಲ್ ಮಾಡಿ ಐದು ಆರು ವರ್ಷದಿಂದ ಎರಡು ಮೂರು ಚಾನಲ್ನ ಡಿಲೀಟ್ ಮಾಡಿಕೊಂಡೆ ಕಮ್ಯುನಿಟಿ ಗೈಡ್ಲೈನ್ಸಿಂದ. ಇದರಿಂದ ಭರತ್ನಿಗೆ ಹೇಳಿದೆ, ಇದು ನೋಡಪ್ಪ ಮಾಡು, ಇದರಲ್ಲೂ ಇದೆ ಫೀಚರು, ಫೀಚರ್ ಇಲ್ಲ ಅನ್ನಂಗಿಲ್ಲ. ಇವಾಗ ಉದಾಹರಣೆ ನಮ್ಮ ಟೆಕ್ನಿಕ್ ಕನ್ನಡವರು ಇವರೆಲ್ಲ ನೋಡ್ತಿರ್ಬೋದು ನೀವು, ಇವರೆಲ್ಲ ಇದರಲ್ಲೇ ಜೀವನ ಮಾಡ್ತಿದ್ದಾರೆ. ಇಂಜಿನಿಯರು ಡಾಕ್ಟರ್ ಆಗವೇ ಜೀವನ ಮಾಡಬೇಕು ಅಂತಿಲ್ಲ, ಯೂಟ್ಯೂಬ್ನಲ್ಲಿ ಜೀವನ ಮಾಡೋರು ತುಂಬ ಸಾಕಷ್ಟು ಕನ್ನಡಿಗರು ತುಂಬ ಇದ್ದಾರೆ ಅಲ್ವಾ. ಅದಕ್ಕೆ ಹೇಳಿದೆ, ನೀನು ಎಜುಕೇಷನ್ಗೆ ತೊಂದರೆ ಆಗಲ್ಲ, ಸ್ಯಾಟರ್ಡೆ ಸಂಡೇ ಒಂದು ದಿವಸ ಬಾ ಮಾಡು.
ಹೌದು
ಯಾಕಂದರೆ ಇಲ್ಲಿ ನಾವು ಬರೀ ಎಜುಕೇಷನ್ನೇ ನಂಬ್ಕೊಂಡು ವಿದ್ಯೆನೇ ನಂಬ್ಕೊಂಡಿರಾಗಲ್ಲ, ನಮ್ಮ ಟ್ಯಾಲೆಂಟ್ ಮೇಲೆ ಕೂಡ ನಾವು ಕೆಲಸ ಮಾಡಲೇಬೇಕು.
ಹೌದು
ಯಾಕಂದರೆ ಈಗ ಬರೀ ವಿದ್ಯೆ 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 ಅಂದ್ಕೊಂಡೇ ಹೋಗ್ತಾ ಇದೀವಿ ನಾವು, ಬಟ್ ಟ್ಯಾಲೆಂಟ್ನ ನಾವು ಮರ್ತೇ ಬಿಡ್ತಾ ಇದ್ದೀವಿ ಅಲ್ವಾ.
ಹೌದು
ಎಲ್ಲೋ ಒಂದು ಕಡೆ ನಮ್ಮ ಮಕ್ಳಿಗೆ ಅವನು ಸ್ಪೋರ್ಟ್ಸ್ ಇಲ್ಲ, ಆ ಈ ಕಡೆ ಈ ಕಡೆ ಬೇರೆ ಏನೂ ಇಲ್ಲ, ಒಂದು ಏನು ಡ್ಯಾನ್ಸ್ ಇಲ್ಲ, ಒಂದು ಸಿಂಗಿಂಗ್ ಇಲ್ಲ. ಆಗಿನ ಕಾಲದಲ್ಲಿ ನಮಗೆಲ್ಲ ಇತ್ತು, ಏನೋ ನಾವು ಏನರಲ್ಲಿ ಇರ್ತೀವಿ ನಮ್ಮ ತಂದೆ ತಾಯಿಗಳು ಅದ್ರ ಅದರಲ್ಲೇ ಕಳಿಸೋರು. ಬಟ್ ಈಗ ನಮ್ಮ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಇಂಜಿನಿಯರೇ ಮಾಡಬೇಕು, ಡಾಕ್ಟ್ರೇ ಮಾಡಬೇಕು, ಇಲ್ಲ ಏನೋ ಒಂದು ಹುದ್ದೆಲೇ ಇರಬೇಕು, ಒಂದು ಗೌರ್ಮೆಂಟ್ ಹುದ್ದೆಯಲ್ಲಿ ಅಂತ ನಮ್ಮ ಮಕ್ಳ ಮೇಲೆ ಪ್ರೆಷರ್ ಆಗ್ತಾ ಇದೀವಿ. ಅದು ಮುಖ್ಯ ಅಲ್ಲ, ಅವ್ರಿಗೇನು ಬರುತ್ತೆ, ಅವ್ರಿಗೇನು ನಾಲೆಜ್ ಇದೆ, ಅಂತ ನಾವು ತಂದೆ ತಾಯಿ ಆದವರು ಹುಡುಕಿ ಅವ್ನು ಕಳಿಸ್ಬೇಕು. ಯಾಕಂದ್ರೆ ಅವ್ನು ಗೇಮಲ್ಲಿ ತುಂಬ ಇದ್ದ, ಅಂದರೆ ಈ ಒಂದು ಟೆಕ್ನಿಕಲ್ ತುಂಬಾನೇ ಇದ್ದ. ಫಸ್ಟು ಮಾಡ್ದ ಜನರಲ್ ನಾಲೆಜ್ ಅಂತ, ಹಾಗಾದ್ರೆ ಚೆನ್ನಾಗಿ ಓದ್ತಿದ್ದಾನೆ. ಈ ರ್ಯಾಂಕ್ ಸ್ಟೂಡೆಂಟ್. ನೀವು ಹೋಗಿ ನೋಡಿದ್ರೆ ನೋಡ್ಬೋದು ತೊಂಬತ್ತೇಳು ಪರ್ಸೆಂಟ್ ಇವತ್ತವರೆಗೂ ಒಳ್ಳೆ ರ್ಯಾಂಕಲ್ಲೇ ಇದ್ದಾನೆ ಅವನು.
ಹೌದು ಹೌದು, ರ್ಯಾಂಕ್ ಸ್ಟ್ಯಾಂಡ್ ರ್ಯಾಂಕ್ ಸ್ಟೂಡೆಂಟ್. ಹೌದು
ಯೂಟ್ಯೂಬ್ ಮಾಡ್ಕೊಂಡು ಏನು ರ್ಯಾಂಕ್ ಏನು ಡೌನು ಕೂಡ ಆಗಿಲ್ಲ ಅವನು. ಓಕೆ, ಆದರೆ ಎಲ್ಲೋ ಒಂದು ಕಡೆ ಸುಮ್ಮನೆ ಟೈಮ್ ಪಾಸ್ ಮಾಡ್ತಿದ್ದಾನೆ ಅವನು. ಓದಾದ್ಮೇಲೆ ಬರೋ ಎಕ್ಸಾಮ್ ಬರೋದು ಇದಾದ್ಮೇಲೆ ಹೋಮ್ವರ್ಕ್ ಎಲ್ಲ ಆದಮೇಲೆ ಮತ್ತೆ ಟೈಮ್ ವೇಸ್ಟ್ ಮಾಡ್ತಿದ್ದಾನೆ. ಯಾಕೆ ಟೈಮ್ ವೇಸ್ಟ್ ಮಾಡ್ತಿದ್ಯಾ? ಇಲ್ಲ, ನಿನ್ನ ಹತ್ರ ಏನೋ ಇದೆ, ನೀನು ತೆಗಿಬೇಕು ಈಚೆಗೆ ಅದನ್ನ ಅಂತ ಹೇಳಿದಾಗ ನಾನು ಇಲ್ಲ, ನಾನು ಯೂಟ್ಯೂಬರ್ ಆಗ್ತೀನಿ, ನೀನು ಟ್ರೈ ಮಾಡ್ತಿದ್ದಲ್ಲ, ನಾನು ಮಾಡ್ತೀನಿ ಪಾಪ ಅಂತ ಹೇಳಿದಾಗ ನಂಗೆ ತುಂಬ ಖುಷಿ ಆಯಿತು. ಆಯಿತು ಬಾಪ ಅಂತ ಹೇಳ್ಕೊಂಡು ನಮ್ಮ ಕನ್ನಡಿಗರು ನೆನ್ಕೊಂಡು ಇಷ್ಟೊಂದೆಲ್ಲ ಆಗದೆ ನಾನು. ಬಟ್ ನಿಜವಾಗ್ಲೂ ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಿದ್ದಾನೆ ಜನಕ್ಕೆ ಹಂಡ್ರೆಡ್ ಪರ್ಸೆಂಟು. ತುಂಬ ಜನ ಹೇಳ್ತಿದ್ದಾರೆ. ಅದೇ ರೀತಿ ಇನ್ನೂ ಸಾಲಲ್ಲ, ಇನ್ನೂ ಸಾಕಷ್ಟು ಜನಗಳು ನೀವು ನನ್ನ ಮಗನಿಗೆ ಸಪೋರ್ಟ್ ಮಾಡಬೇಕು. ಯಾಕಂದರೆ ಆ ಸಪೋರ್ಟ್ ಜೊತೆಗೆ ಆ ಒಂದು ನಾಲೆಜ್ನ ನೀವು ಏನು ಮಾಡಬೇಕು, ಹಂಚ್ಕೊಬೇಕು. ಆವಾಗ ನಿಮಗೆ ಯೂಟ್ಯೂಬ್ ಬಗ್ಗೆ ಏನಾಗುತ್ತೆ, ನಾಲೆಜ್ ಬರುತ್ತೆ. ಓಕೆನಾ?
ಹೌದು ಸರ್, ಹೌದು.
ಒಂದು ನಿಜ ಹೇಳ್ತೀನಿ, ಒಂದು ತಿಂಗಳಿಗೆ ಮೂವತ್ತೈದು ಲಕ್ಷ ದುಡಿಯೋರು ಕನ್ನಡದಲ್ಲಿ ಯೂಟ್ಯೂಬರ್ ಇದ್ದಾರೆ.
ಹ್ಞೂ ಹೌದು
ಓಕೆನಾ? ಮೂವತ್ತೈದು ಲಕ್ಷ ಡಾಕ್ಟ್ರ್ ಇದ್ರು ಒಂದು ಇಪ್ಪತ್ತು ಲಕ್ಷ ದುಡಿದಿರ್ಬೋದು, ಇಲ್ಲ ಅವನು ಮೂವತ್ತು ಲಕ್ಷ ದುಡಿಬೋದು. ಆ ಲೆವೆಲ್ ಯೂಟ್ಯೂಬಲ್ಲಿ ಇದೆ ಅಂದರೆ ಅರ್ನಿಂಗು ಅಲ್ಲಿ ದುಡಿಬೋದು ತಾನೇ, ಇಲ್ಲೂ ದುಡಿಮೆ ಇದೆ ಅಲ್ವಾ?
ಹೌದು ಹೌದು
ಅದನ್ನ ತೋರಿಸ್ಕೊಡೋಕೆ ಬಂದಿರೋದು ನಾವು ಅಷ್ಟೇ, ಇನ್ನೇನು ಇಲ್ಲ. ಇಲ್ಲಿ ಯಾವುದೋ ಎರಡು ಲಕ್ಷ ಅದು ಮಾಡಿ ಇದು ಮಾಡಿ ಏನಲ್ಲ, ನಿಮ್ಮ ಟ್ಯಾಲೆಂಟ್ನ ನೀವು ತೋರಿಸೋ ಮುಖಾಂತರ ಏನು ಅಲ್ಲಿ ನೀವು ಅರ್ನಿಂಗ್ ಮಾಡ್ಬೋದು ಅನ್ನೋ ತೋರಿಸೋದೇ ಆ ಚಾನಲ್ ಇದು tech with bharath. ನೀವು ನೋಡ್ಬೋದು ಎಲ್ಲ ಏನಿದೆ ನಮ್ಮ ಕರ್ನಾಟಕದ ಬಾವುಟದ ಕಲರೇ ಇರುತ್ತೆ ನಮ್ಮದು ಲೋಗೋ, ಅದಕ್ಕೋಸ್ಕರ ಮಾಡಿರೋದು ಇದು. ನಮ್ಮ ಕರ್ನಾಟಕದ ಜನಕ್ಕೆ ಒಳ್ಳೆ ಮಾಹಿತಿ ಕೊಡಬೇಕು ಭರತ್ ಅಂತಲೇ ಹೇಳ್ತೀನಿ. ಯಾವತ್ತೂ ನಾವು ನಮ್ಮ ಚಾನಲ್ ಸುಳ್ಳು ಮಾಹಿತಿನೇ ಇರೋದಿಲ್ಲ, ಕಾರಣ ನಮ್ಗೆ ಬೇಕಾಗಿಲ್ಲ. ನಮ್ಮ ಮಕ್ಕಳು ಇವಾಗ ಬೆಳೀತಿರೋಂಗೆ ಒಳ್ಳೆ ನಾಲೆಜ್ ಸಿಗ್ಬೇಕಲ್ವಾ, ಅದರಿಂದ ಅವನಿಂದ ನಿಮ್ಗೆ ಒಳ್ಳೆ ನಾಲೆಜ್ ಸಿಗುತ್ತೆ ಅಂತ ಕರ್ಕೊಂಬಂದಿದ್ದೀನಿ.
ಹೌದು ಸರ್, ಹೌದು ಸರ್, ಹೌದು.
ಪ್ರೋತ್ಸಾಹ ಕೊಡೋದು ನಿಮ್ಗೆ ಬಿಟ್ಟಿದ್ದು. ಓಕೆನಾ? ನೀವು ಕನ್ನಡ ಜನ ಕೈ ಹಿಡಿತೀರಂತ ಅನ್ಕೊಂಡಿದ್ದೀನಿ.
ಖಂಡಿತ ಸರ್, ನಮ್ಮ ಕಡೆಯಿಂದ ಫುಲ್ಲು ಸಪೋರ್ಟ್ ಇದೆ. ನೀವು ವಿಡಿಯೋ ಮಾಡ್ತಾ ಇರೋದ್ರಿಂದ ನಮ್ಗೆ ತುಂಬ ಹೆಲ್ಪ್ ಆಗ್ತಾ ಇದೆ ಸರ್. ಅದಕ್ಕೋಸ್ಕರ ಇಷ್ಟು ದೂರ ಬಂದಿದ್ದೀವಿ ನಾವು.
ಹೌದು, thank you.
Thank you, thank you sir, thank you so much sir. ಸ್ನೇಹಿತರೆ ನೋಡಿದ್ರಲ್ಲ, ಇವರೇ ಕಣ್ರಿ tech with bharath ಅಂತ ಹೇಳಿ ತುಂಬ ಚಿಕ್ಕ ವಯಸ್ಸಲ್ಲಿ ಒಳ್ಳೆ ಸಾಧನೆ ಮಾಡಿದ್ದಾರೆ. ತುಂಬ ಜನ ಕನ್ನಡ ಯೂಟ್ಯೂಬರ್ಸು ಅರ್ನಿಂಗ್ಸ್ ಮಾಡ್ತಾ ಇದಾರೆ ಅಂತಂದ್ರೆ ಅದಕ್ಕೆ ಇವರೇ ಕಾರಣ. ಉದಾಹರಣೆಗೆ ನನ್ನನ್ನೇ ತಗೊಳ್ಳಿ, ನಾನಿವತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಮಾನಿಟೈಸ್ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ. ನಮ್ಮ ಚಾನಲಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ಗಳಿದ್ವು. ಪಾಪ pin to pin pin to pin check ಮಾಡಿ ನನ್ನ ನಮ್ಮ ಚಾನಲ್ ಮಾನಿಟೈಸನ್ನು ಮಾಡಿಕೊಟ್ಟಿದ್ದಾರೆ. ಇವಾಗ ಅಪ್ಲೈ ಮಾಡಿದ್ದೀವಿ, ಇವತ್ತು ಸಕ್ಸಸ್ಫುಲ್ ಆಗಿದೆ ನಮ್ಮದು. ನೋಡ್ರಿ, ಪ್ರತಿಯೊಂದು ಟ್ಯಾಕ್ಸಿಂದ ಹಿಡಿದ್ಬಿಟ್ಟು ಹ್ಯಾಶ್ ಟ್ಯಾಗಿಂದ ಹಿಡಿದು ವಿಡಿಯೋ ಥಂಬ್ನೇಲಿಂದ ಹಿಡಿದು ಟೈಟಲ್ಲು ಪ್ರತಿಯೊಂದು ಚೆಕ್ ಮಾಡಿ ತುಂಬ ಸಮಸ್ಯೆಗಳಿದ್ವು, ಎಲ್ಲ ಅವರೇ ಎಲ್ಲ ರೆಡಿ ಮಾಡಿ ನಮ್ಮ ಚಾನಲ್ಗೆ ಮಾನಿಟೈಸ್ ಇವತ್ತು ಸಕ್ಸಸ್ಫುಲ್ಲಾಗಿ ಆಗಿದೆ ಅನ್ನೋದಕ್ಕೆ ನಮ್ಮ tech with bharath ಅವರೇ ಕಾರಣ. ಅವ್ರ ವಿಡಿಯೋಸನ್ನು ತುಂಬ ಫಾಲೋ ಮಾಡ್ತೀನಿ. ನಾನು ಮೊದಲು ಬೇರೆಯವ್ರನ್ನ ಫಾಲೋ ಮಾಡ್ತಾ ಇದ್ದೆ, ಬಟ್ ಅವ್ರು ಫೇಕ್ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಯಿತು. ಅವತ್ತಿಂದ ನಾನು tech with bharath ಅವ್ರನ್ನ ನಂಬಿದೆ. ನಂಬಿದ್ದಕ್ಕೆ ನೀವು ನಂಬಲ್ಲ ಸ್ನೇಹಿತರೆ, ಕೇವಲ ಮೂರು ತಿಂಗಳಲ್ಲಿ ನಮ್ಮ youtubechannelmonotiz ಆಗಿದೆ. ಆಯಿತಾ? ಇದಕ್ಕೆ ಇನ್ನೇನು ಬೇಕು, ಇನ್ನೇನು ಸಾಕ್ಷಿ ಬೇಕು ನಿಮಗೆ? ಕೇವಲ ಮೂರು ತಿಂಗಳಲ್ಲಿ ನಮ್ಮ ಚಾನಲ್ ಮಾನಿಟೈಸ್ ಆಗೋದಕ್ಕೆ ಕಾರಣ tech with bharath ಅವರು. ಅವ್ರು ಏನು ಹೇಳಿದಾರೋ ಅದನ್ನು ನಾನು ಪಾಲನೆ ಮಾಡ್ತಾ ಬಂದೆ. ವಿಡಿಯೋ ಅಪ್ಲೋಡ್ ಹೇಗೆ ಮಾಡಬೇಕು, ತಮ್ನೆಲನ್ನು ಯಾವ ಥರ ಹಾಕಬೇಕು, ಟ್ಯಾಗ್ಸನ್ನು ಯಾವ ಥರ ಹಾಕಬೇಕು, ಹ್ಯಾಶ್ಟ್ಯಾಗನ್ನು ಯಾವ ಥರ ಹಾಕಬೇಕು, ಪ್ರತಿಯೊಂದು ವಿಡಿಯೋನು ಅವರು ಅವ್ರ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರ ಮಾಡ್ತಾ ಇದ್ದಾರೆ. ಕನ್ನಡ ಯೂಟ್ಯೂಬರ್ಸ್ಗೆ ಹೆಲ್ಪ್ ಆಗೋ ಥರ ಕಂಟೆಂಟನ್ನು ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಇದೆ ನನಗೆ. ಅದಕ್ಕೋಸ್ಕರ ಇವತ್ತು ಅವ್ರನ್ನ ಭೇಟಿ ಆಗಲೇಬೇಕು, ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡಲೇಬೇಕು, ನಮ್ಮ ಕನ್ನಡ ಜನತೆಗೆ ಅವ್ರು ಏನು ಅಂತ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ಈ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ನನಗಂತೂ ತುಂಬ ಖುಷಿ ಆಯಿತು ಇವತ್ತು. ಸೊ ಇವಾಗ ನೋಡಿದ್ರಲ್ಲ, ಅವ್ರನ್ನ ಭೇಟಿ ಮಾಡಿಸಿದ್ದೀನಿ. ಅವ್ರದ್ದು ಏನೇನು ಕಾಂಟ್ಯಾಕ್ಟ್ ಡೀಟೇಲ್ಸ್ಗಳಿದೆ ಎಲ್ಲ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಹಾಕಿದ್ದೀನಿ. ಹಾಗೆ ಅವ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಕನ್ನಡ ಯೂಟ್ಯೂಬರ್ಸ್ ಇದ್ದೀರಿ, ನಿಮ್ಗೆ ಯಾವುದೇ ಥರ ಸಮಸ್ಯೆ ಬಂದರೂ ಜಸ್ಟ್ ಅವ್ರ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ಟಕ್ ಅಂತ ರಿಪ್ಲೈ ಬರುತ್ತೆ. ನೀವು ಮೆಸೇಜ್ ಮಾಡಿದ್ರೆ ಅಂತಂದ್ರೆ ಖಂಡಿತ ರಿಪ್ಲೈ ಮಾಡೇ ಮಾಡ್ತಾರೆ. ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಅವರು ನಿಮಗೆ ಸೊಲ್ಯೂಷನ್ ಕೊಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ನೋಡ್ಕೊಂಬಂದ್ರ ಇವರೇ ಕಣ್ರಿ tech with bharath ಅಂತ ಹೇಳ್ಬಿಟ್ಟು. ತುಂಬ ಜನರಿಗೆ ಇವ್ರ ಕಡೆಯಿಂದ ಹೆಲ್ಪ್ ಆಗಿದೆ. ಇವ್ರ ಕಡೆಯಿಂದ ತುಂಬ ಜನರು ಚಾನಲ್ ಮಾನಿಟೈಸ್ ಮಾಡ್ಕೊಂಡಿದ್ದಾರೆ, ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ. ತಿಂಗಳ ಮೂವತ್ತು ನಲ್ವತ್ತು ಐವತ್ತು ಸಾವಿರ ಗಟ್ಟಲೆ ಎಲ್ಲ ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ, ಎಲ್ಲ ಹೆಲ್ಪ್ ತಗೊತಾ ಇದ್ದಾರೆ. ಬಟ್ ಅವರಿಗೆ ಮುಂದಿನ ಭವಿಷ್ಯದಲ್ಲಿ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಯಿಂದ ಅವ್ರ ಬಗ್ಗೆ ಎಲ್ಲ ಜನರಿಗೂ ಅವ್ರ ಬಗ್ಗೆ ಪರಿಚಯ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅವ್ರು ಯಾವುದೇ ಕಾರಣಕ್ಕೆ ನಮ್ಮ ಹತ್ರ ಹೇಳಿಲ್ಲ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ನಮ್ಗೆ ಅವ್ರ ಮೇಲೆ ಅಭಿಮಾನ ಇತ್ತು, ಅವ್ರ ಬಗ್ಗೆ ಜನರಿಗೆಲ್ಲ ತಿಳಿಸೋಣ. ನಮ್ಮ ಥರ ನೋಡಿ, ನಮಗೆ ವಿಡಿಯೋ ಅಪ್ಲೋಡ್ ಮಾಡೋದು ಗೊತ್ತು, ವಿಡಿಯೋ ಮಾಡೋದು ಗೊತ್ತು, ಮಿಕ್ಕಿದ್ದೆಲ್ಲ ಗೊತ್ತಿರಲಿಲ್ಲ ನಮ್ಗೆ. ಇಂಗ್ಲೀಷ್ ಎಲ್ಲ ಅಷ್ಟೊಂದು ಬರಲ್ಲ, ನಾವು ಶಾಲೆಗೂ ಹೋದವರು ಅಲ್ಲ. ಸೊ ಹಾಗಾಗಿ ನಮ್ಮ ಥರ ಜನ ತುಂಬ ಜನ ಇರ್ತಾರೆ, ಎಲ್ಲರಿಗೂ ಹೆಲ್ಪ್ ಆಗಲಿ ಅನ್ನೋ ದೃಷ್ಟಿಯಿಂದ ಈ ವಿಡಿಯೋ ಮಾಡಿರುವಂಥದ್ದು. ಯಾರ್ಯಾರು ಇದ್ದೀರಿ ಕನ್ನಡ ಕ್ರಿಯೇಟರ್ಸ್ಗಳು, ಹೊಸದಾಗಿ ಚಾನಲ್ಲು ಯಾರ್ಯಾರು ಮಾಡ್ಕೊಂಡಿದ್ದೀರಿ, ಎಲ್ಲರಿಗೂ ಒಂದು ಆಸೆ ಇರುತ್ತೆ ಕ್ರಿಯೇಟರ್ಸ್ಗೆ ನಮ್ಮ ಚಾನಲ್ ಮಾನಿಟೈಸ್ ಆಗಬೇಕು ಅಂತ. ನಿಮ್ಗೆ ಯಾವುದೇ ತರಹ ಡೌಟ್ಗಳಿದ್ರು ಕೂಡ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಹಾಕಿರ್ತೀನಿ, ವಾಟ್ಸಪ್ ಮಾಡಿ. ಇದ್ರ ಬಗ್ಗೆ ಯಾವುದೇ ತರಹದ ಮಾಹಿತಿ ಬೇಕು ಅಂತಂದ್ರೆ ಅವ್ರು ಕೊಡ್ತಾರೆ. ಸರ್ವಿಸ್ಗಳು ಲಭ್ಯವಿದೆ. ಈ ವಿಡಿಯೋದಲ್ಲಿ ನೋಡಿದ್ರಿ ಯಾವ್ಯಾವ ಥರ ಸರ್ವಿಸ್ಗಳಿದೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಯಾವುದೇ ಸರ್ವಿಸ್ ಬೇಕು ಅಂತಂದ್ರೂ ಆಯ್ಕೆ ಮಾಡಿಕೊಂಡು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಓಕೆನಾ? ಹಾಗೆ tech with bharath YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಕ್ರಿಯೇಟರ್ಸ್ಗಳು ಯಾರ್ಯಾರು ಬರ್ತಾ ಇದ್ರಿ ತಮಗೆಲ್ಲರಿಗೂ ಮಾಹಿತಿ ಗೊತ್ತಾಗುತ್ತೆ. ವಿಡಿಯೋ ಯಾವ ಥರ ಪಬ್ಲಿಷ್ ಮಾಡಬೇಕು, ಮತ್ತು ಟ್ಯಾಗ್ಸ್ಗಳನ್ನು ಯಾವ ಥರ ಹಾಕಬೇಕು, ತಮ್ನೇಲ್ಗಳನ್ನು ಯಾವ ಥರ ಮಾಡಬೇಕು, ಪ್ರತಿಯೊಂದು ವಿಡಿಯೋವನ್ನು ಅವರು ಪ್ರಸಾರ ಮಾಡ್ತಾರೆ. ಪ್ರತಿ ವಾರಕ್ಕೊಂದು ಎರಡು ಮೂರು ವಿಡಿಯೋ ಹಾಕ್ತಾರೆ ಅಂತ ಅನ್ಸುತ್ತೆ. ಬಟ್ ಅವ್ರು ಹಾಕಿರುವಂಥ ಪ್ರತಿಯೊಂದು ವಿಡಿಯೋನು ಮಾಹಿತಿ ಇರುತ್ತೆ, ಓಕೆನಾ? ಅದಕ್ಕೋಸ್ಕರ ನಿಮ್ಗೆಲ್ಲರಿಗೂ ಇವ್ರ ಬಗ್ಗೆ ತಿಳಿಸೋಣ, ಎಲ್ಲರಿಗೂ ಗೊತ್ತಾಗ್ಲಿ, ಯಾರ್ಯಾರಿಗೆ ಸಹಾಯ ಬೇಕು ಅಂತ ಅನ್ಕೊಂಡಿರ್ತಾರೆ ಅವ್ರಿಗೆಲ್ಲರಿಗೂ ಹೆಲ್ಪ್ ಆಗ್ಲಿ. ಇವಾಗ ನೋಡಿ, ನಮ್ಗೆಲ್ಲ ಯಾರು ಸಪೋರ್ಟ್ ಮಾಡೋರು ಇರ್ಲಿಲ್ಲ. ನಾವು ಏನೋ ಯೂಟ್ಯೂಬಲ್ಲಿ ನೋಡ್ತಾ ಇರ್ಬೇಕಾದ್ರೆ ಅವ್ರು ಅಚಾನಕ್ಕಾಗಿ ಅವ್ರದ್ದು ವಿಡಿಯೋ ಪ್ಲೇ ಆಯ್ತು, ನೋಡಿದೆ, ನನ್ಗೆ ಖುಷಿ ಆಯ್ತು, ಅವ್ರು ಹೇಳ್ತಾ ಇರೋದು ಕರೆಕ್ಟ್ ಅಂತ ಅನಿಸ್ತು. ಅದಕ್ಕೋಸ್ಕರ ನಾನು ಅವ್ರನ್ನ ಫಾಲೋ ಮಾಡಿದೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಅವ್ರು ಕಾಂಟ್ಯಾಕ್ಟ್ ಮಾಡಿದ್ದಕ್ಕೆ ಅವ್ರು ಹೇಳಿದ್ರು ಈ ಥರ ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ನಮ್ಗೆ ಮಾಹಿತಿ ಕೊಡ್ತಾ ಹೋದರು. ಅದೇ ಥರ ನಾನು ಮಾಡಿಕೊಂಡೆ. ಇವತ್ತಿನ ದಿವಸ ಕೇವಲ ಮೂರು ತಿಂಗಳಲ್ಲಿ ನಮ್ಮ ಚಾನಲ್ ಮಾನಿಟೈಸ್ ಆಗಿದೆ. ಇವಾಗ ನಾವು ಅರ್ನಿಂಗ್ಸ್ ಮಾಡ್ತಾ ಇದ್ದೀವಿ, ಇನ್ನೇನು ಬೇಕು ಅಲ್ವಾ? ಅದಕ್ಕೋಸ್ಕರ ತಾವೆಲ್ಲರೂ ಕೂಡ tech with bharath ಅವರಿಗೆ ಸಪೋರ್ಟ್ ಮಾಡಿ. ತುಂಬ ಚಿಕ್ಕ ಹುಡುಗ ಅಂತ ಅನ್ಕೊಳಕ್ ಹೋಗ್ಬೇಡಿ. ಅವ್ರು ಹೇಳ್ದಾಗೆ ಏಜ್ ಮುಖ್ಯ ಅಲ್ಲ ಸ್ನೇಹಿತರೆ, ಅನುಭವ ಮುಖ್ಯ ಅಲ್ವಾ? ಅವ್ರಿಗೆ ಏಜ್ ಚಿಕ್ಕದಾಗಿರ್ಬೋದು, ಬಟ್ ಅನುಭವ ನಮ್ಗಿಂತ ಜಾಸ್ತಿ ಇದೆ ಅವರಿಗೆ. ಅದಕ್ಕೋಸ್ಕರ ಟೆಕ್ ರಿಲೇಟೆಡ್ ಬಗ್ಗೆ ತುಂಬ ತಿಳ್ಕೊಂಡಿದ್ದಾರೆ ಅವರು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಒಳ್ಳೆ ಮಟ್ಟಕ್ಕೆ ಹೋಗ್ಬೇಕು ಅಂತ ನಮ್ಮ ಆಸೆ. ನೋಡಿ, ಎಷ್ಟೊಂದು ಜನರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನನಗೆ ಶಾಕ್ ಆಗುತ್ತೆ. ಇಷ್ಟು ಚಿಕ್ಕ ಹುಡುಗ ಎಷ್ಟು ಜನರಿಗೆ ಹೆಲ್ಪ್ ಮಾಡ್ತಾ ಇದ್ದಾನೆ, ಶಾಕ್ ಆಗುತ್ತೆ. ಅದಕ್ಕೆ ಆ ಅಭಿಮಾನದಿಂದ ಈ ವಿಡಿಯೋ ಮಾಡಿದ್ದೀನಿ, ಓಕೆನಾ? ತಾವೆಲ್ಲರೂ ಕೂಡ tech with bharath ಅವರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಯಾರ್ಯಾರಿದ್ದೀರಾ ಕನ್ನಡ ಕ್ರಿಯೇಟರ್ಸು ಎಲ್ಲರೂ ಕೂಡ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಹಾ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಹಂಚ್ಕೊಳ್ಳೋದನ್ನ ಮರಿಬೇಡಿ, ಓಕೆನಾ? ಸಿಗೋಣ ಸ್ನೇಹಿತರೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye, love you.